ಅರಮನೆಯ ಅಕ್ಕಸಾಲಿಗರಂಗ ಎಂಬಾತ, ಅರಮನೆಯ ಅಕ್ಕಸಾಲಿಗರಂಗ ಎಂಬಾತ ಕರೆದು ತನ್ನಯ ಮಡದಿ ಗಂಗಳಿಗೆ ತೋರಿಸಿದ. ಆ, ಆ,
ಓಂ ನಮೋ ವಿಶ್ವಕರ್ಮಣೇ ನಮಃ. ನಮಸ್ಕಾರ ಸ್ವಾಮಿ. ನಮಸ್ಕಾರ ಸ್ವಾಮಿ.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ ಸ್ವಾಮಿ. ನಾನು ನಿಮಗೆ ಸ್ವರ ಇಲ್ಲ ಅಂತ ಹೇಳಿದ್ನ, ನೀವು ಕೂಗುದು ಯಾಕೆ ಸ್ವಾಮಿ?
ಆ
ನಾನು ಎರಡು ಬಾರಿ ನಮಸ್ಕಾರ ಕೊಟ್ಟೆ, ನೀವು ಕೊಡ್ಲೇ ಇಲ್ಲ.
ನಾನು ಎರಡು ಬಾರಿ ನಮಸ್ಕಾರ ಕೊಟ್ಟಿದ್ನಲ್ಲ, ಮತ್ತೆ ಮತ್ತೆ
ಕೊಟ್ರ ಅದು ನಾನು ಕೇಳುವ ಕೊಡ್ಲಿಲ್ಲ ನೀವು. ನಾ ನಮಸ್ಕಾರ ಅಂದಾಗ ಬಹುಶಃ ನೀವು ಬಾಯಿ ಒಳಗೆ ಅಂದ್ರೇನು?
ನಾವು ನೀವು ಸೂಕ್ಷ್ಮ ಅಂತೇಳಿ ಹಾಕಿಕೊಟ್ಟೆ, ನೀವು ಅದು ಕಿವಿ ದೂರ ಅಂತ
ಓ ಹಾಗೆ. ನಿಮ್ ಲೆಕ್ಕ ನಮ್ಮ ಅಂಗಡಿ ದೂರವ?
ಬಹುಶಃ.
ಅಂಗಡಿ ಹತ್ತಿರ ಉಂಟು, ಕೇಳಲಿಲ್ಲ ಅಷ್ಟೇ.
ಹಾ, ಬನ್ನಿ ಕೂತ್ಕೊಂಡು ಮಾತಾಡು.
ಏನೇ ಇರಲಿ ತೊಂದರೆ ಇಲ್ಲ. ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತಾ?
ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ಮರ.
ಗೊತ್ತಾಗಿಲ್ವಾ?
ಹ್ಮ್,
ಅರಮನೆಯ ಅಕ್ಕಸಾಲಿಯ ರಂಗಾಚಾರ್ಯ ಅಂತ ಹೇಳಿದ್ರು ಯಾರು?
ಅವ್ರು ಯಾರ ಇಲ್ಲಿ, ನೀವೆಂತ ಹೇಳಿ?
ಅವ್ರು ಬೇರೆಯವರಲ್ಲ ಸ್ವಾಮಿ, ಬೇರೆಯವರಲ್ಲ ಅಂತ.
ಬೇರೆ ಯಾರ? ಹಾ,
ಅದೇ ರಂಗಾಚಾರ್ಯರು ನಾವೇ ಆಚಾರ್ಯರು.
ನೀವು ಆಚಾರ್ಯ? ಓ ಹೌದಾ, ಆಗ್ಲಿ ಆಗ್ಲಿ.
ಮಹಾರಾಜರು ಹೇಳಿದ್ದಾರೆ ಅಂದ್ರೆ ಯಜಮಾನರು, ನೋಡಿ ರಂಗಾಚಾರ್ಯರೇ, ಏನು ತಲೆಬಿಸಿ ತಕೊಳ್ಳೋದು ಬೇಡ, ದರ್ಬಾರದ ದಿನ ತೆಗೀರಿ, ನಾವಿದ್ದೇವೆ, ಖರ್ಚಿಗೆ ತಾಪತ್ರ ಇಲ್ಲ, ಎಷ್ಟು ಬೇಕಾದ್ರೆ ಮಾಡಿ ಅಂತ ಹೇಳಿದ್ದಾರೆ.
ಎಂತ? ಹ್ಮ್ ಹಾ ಹ್ಮ್ ಬಹುಶಃ ಒಂದು ಯಜಮಾನೊಂದು ದಿವಾಳಿ ಮಾಡ್ತೀರಿ ಅಂತ ಬಹುಶಃ
ಅಲ್ಲ, ನಾವ
ಇದೇ ರೀತಿ ದರ್ಬಾರ್ ಮಾಡಿ.
ನಾವು ಮಾಡುವುದಿಲ್ಲ ಸ್ವಾಮಿ.
ಹಾ
ಯಜಮಾನರು ದಿವಾಳಿ ಮಾಡುವುದೋ ಉಳಿಸುವುದೋ ನಮ್ಮ ಕೈಯಲ್ಲಿಲ್ಲ, ಅದು ಮನಸ್ಸು ಮಾಡೋದು ನಿಮ್ಮ ಕೈಯಲ್ಲಿ ಉಂಟು.
ಹಾ ಮತ್ತೆ ಹೌದು, ಹೇಗೆ?
ಯಾಕೆ ಕೇಳಿ, ನೀವು ಪ್ರಧಾನರು ಹೌದಾ?
ಹಾ
ನಿಮ್ಮ ಮೇಲೆ ಬಹಳ ವಿಶ್ವಾಸ ಇಟ್ಟು ಎಷ್ಟೋ ಹಣ ಹಾಕಿದ್ದಾರೆ ಅವರು, ಪ್ರಶ್ನೆ ಇಲ್ಲ.
ಹಾ ಹಾ ಹ್ಞೂ
ಅಲ್ಲ, ನೀವು ಉಳಿಸ್ಕೊಟ್ಟಿದ್ರೆ ಇಲ್ಲ ಅಂತ ಹೇಳುವುದಿಲ್ಲ.
ಹಾ
ಇನ್ನು ಮುಂದುವರಿ ಉಳಿಬೇಕು ಅಂತ ಆದ್ರೆ ನೀವೇನ್ ಮಾಡಬೇಕು?
ಹಾ ಹಾ
ನೀವು ಬರುವ ಸಮಯಕ್ಕಿಂತ ಅರ್ಧ ತಾಸು ಮುಂಚೆ ಬಂದು, ಜನಗಳು ಬರ್ತಾರೆ ಬರ್ತಾರೆ ನಿರೀಕ್ಷೆ ಇರಬೇಕಾದ್ರೆ ಮೊದಲೇ ಬಂದು ಅವರಿಗೊಂದು ಸಂತೋಷ ಕೊಟ್ಟು, ಹಾಗೆ ಜನ ಹೆಚ್ಚಾಗುವಾಗ ಮಾಡಿದ್ರೆ ಯಜಮಾನರು ಉಳಿತಾರೆ.
ಬಂದು ಬಂದು ಕೊಟ್ಟು ಹ್ಮ್ ಹಾ ಹಾಗೆ.
ಅದೇ ನೀವು ತಡೆದು ಬಂದ್ರೆ ಇವರು ಬರ್ತಾರೆ ಬರ್ತಾರೆ ಹೋಗ್ತಾ ಇರ್ತಾರೆ, ಲೆಕ್ಕ ಹಾಕಿದ್ರೆ ಯಜಮಾನರು ಕಂಡಿರ್ತದೆ.
ಹ್ಮ್ ಬಹುಶಃ ಇವ್ರು ಬರುವುದಿಲ್ಲ ಅಂತೇಳಿ ಆಗತ್ತಲ್ಲ, ಮುಂದಿನ ವರ್ಷ ಬೇರೆ ಮಾಡು.
ಹಾಗೆಲ್ಲ ಆಗ್ತದೆ. ಹಾಗೇನೂ ಇಲ್ಲ. ನಿಮ್ಮ ಬಗ್ಗೆ ವಿಶ್ವಾಸ ಉಂಟು ನಮಗೆ.
ಅಡ್ಡಿಲ್ಲ ಅಡ್ಡಿ.
ಜನ ಬಯಸುವ ಮೊದಲು ನೀವು ಬರ್ತೀರಂತ ವಿಶ್ವಾಸ ಉಂಟು, ಹಾಗಾಗಿ ನೀವು ಇಲ್ಲೇ ಇದ್ದೀರಿ.
ಹ್ಮ್ ಹಾ ಮತ್ತೆ ಆ ಹ್ಮ್ ವಿಶ್ವಕರ್ಮ.
ಅದಲ್ಲ ಸ್ವಾಮಿ, ಆಚಾರ್ಯರು ಅಲ್ಲ ಆಚಾರ್ಯರು ಅದು ನಾವು ವಿಶ್ವಕರ್ಮರು ನೋಡಿ.
ಹ್ಮ್ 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 ಹಾ ಅಲ್ವಾ?
ಹೌದಪ್ಪ, ನಮ್ಮ ವಿಷಯ ಹೇಳಲಿಕ್ಕೆ ಹೊರಟ್ರೆ ನಮಗೆ ಹೆಮ್ಮೆ ಆಗ್ತಾ ಉಂಟು ಅಂತ. ನಾವು ಒಂದೆರಡು ಕೆಲಸ ಮಾಡುವುದಿಲ್ಲ, ಐದು ಬಗೆ ಕೆಲಸ ಮಾಡ್ತೇವೆ ನಾವು, ಪಂಚಕರ್ಮಿಗಳು.
ಮತ್ತೆ ಪಂಚಮರು. ಆ ಹ್ಮ್ ಹೌದಲ್ಲ.
ಹೌದು. ಯಾವ ಹೌದಲ್ಲ? ಕಲ್ಲು, ಕಬ್ಬಿಣ, ಆಮೇಲೆ ಬೆಳ್ಳಿ, ಬಂಗಾರ, ಮರ, ಐದು ಕೆಲಸವನ್ನು ಮಾಡ್ತೇವೆ ನಾವು.
ಕಲ್ಲು, ಕಬ್ಬಿಣ, ಬೆಳ್ಳಿ, ಬಂಗಾರ, ಮರ, ಅಲ್ಲ.
ಹೌದಪ್ಪ.
ಹೌದಪ್ಪ.
ನಮ್ಮ ಪೂರ್ವಿಕರ ವಿಷಯ ಹೇಳಲಿಕ್ಕೆ ಹೊರಟ್ರೆ ಬಹಳ ಗಂಡಾಂತರವೇ.
ಹಾ ಅಲ್ಲ.
ಅಷ್ಟು ಉಂಟು ನೋಡಿ.
ಹಾ ಹಾ ಹೇಳಿ.
ಬೇರೆ ಯಾರು ಸುದ್ದಿ ಯಾಕೆ? ಒಂದು ವಿಷಯ ಹೇಳ್ತೇನೆ. ನಮ್ಮ ಹಿರಿಯವರು ಯಾರು?
ಯಾರು?
ಪೂರ್ವಿಕರು ವಿಶ್ವಕರ್ಮಾಚಾರ್ಯರು.
ಯಾರು? ವಿಶ್ವಕರ್ಮ ಬ್ರಾಹ್ಮಣರು.
ಮತ ವಿಶ್ವಕರ್ಮ ಬ್ರಾಹ್ಮಣರಂತೆ ನಮ್ಮನ್ನು ಕರೆಯುವುದು.
ಹ್ಮ್ ಅಲ್ಲ.
ಆ ವಿಶ್ವಕರ್ಮ ಆಚಾರ್ಯರು ಸಂಬಂಧ ಎಲ್ಲಿಗೆ?
ಹಾ ಎಲ್ಲಿ ಎಲ್ಲಿ?
ಅಷ್ಟು ಸುಲಭ ಅಲ್ಲ.
ಸುಳ್ಳಲ್ಲ.
ಆಚಾರ್ಯರ ಸಂಬಂಧ ಎಂತ ಸಂಬಂಧ ಗೊತ್ತುಂಟ?
ಬಿಗು ಬಿಗು ಸಂಬಂಧ.
ಬಿಗಿ ಸಂಬಂಧ.
ಹೌದಾ?
ಹೌದಪ್ಪ.
ಹಾ ಹ್ಮ್ ಹಾ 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 ಸುಳ್ಳಲ್ಲ, ಯಾರಿಗೆ ಕೊಟ್ರ?
ಆ ವಿಶ್ವಕರ್ಮಾಚಾರ್ಯರಿಗೆ ಒಬ್ಬಳೇ ಮಗಳಿದ್ದದ್ದು, ಸೌತ್ಯಾದೇ ದೇವಿ ಎನ್ನುವಳು. ಆ ಸೌತ್ಯಾದೇವಿಯನ್ನ ಕೊಟ್ಟದ್ಯಾರಿಗೆ? ಅಂತಿಂತವರಿಗೆಲ್ಲ.
ಹಾ ಯಾ ನಮ್ಮ ಅಯ್ಯೋ ಆ ವೇಷ ಮಾಡ್ತನಲ್ಲ.
ನಮ್ಮ ಭಾಸ್ಕರ್ ಇಲ್ವಾ? ಆ ಭಾಸ್ಕರ ಅಲ್ಲ ಮಾರ್ರೆ, ಭಗವಾನ್ ಭಾಸ್ಕರ ಸೂರ್ಯನಾರಾಯಣ, ಅವನಿಗೆ ಕೊಟ್ಟದ್ದು ಮಗಳನ್ನ.
ಹೌದಾ? ಸೂರ್ಯದೇವ. ಹಾ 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 ಹೌದಾ?
ಹೌದಪ್ಪ, ಅಂತ ಸಂಬಂಧ.
ಹಾ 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 ಸುಳ್ಳಲ್ಲ ಮಾರ್ರೆ.
ಎಲ್ಲಿ ನಾವು ಅಲ್ಲಿ ಅವ. ಲೆಕ್ಕಾಕಿ ಲೆಕ್ಕಾಕಿ ಎಲ್ಲಿವರೆಗೆ ಬಂತು ಅಂತ ಬಹಳ ಎತ್ತರಕ್ಕೆ ಹೋದ್ರು.
ಆಚಾರ್ಯ ಎತ್ರಕ್ಕೆ ಹೋದ್ರು. ಹೌದಮ್ಮ.
ಅಂತ ಸಂಬಂಧ.
ಹ್ಮ್ ಹಾ
ಹಾಗೆ ಮಗಳ ಮದುವೆ ಮಾಡಿ ಕೊಟ್ರ. ಆದ್ರೆ ಮಗಳು ಹೆಚ್ಚು ದಿವಸ ಉಳಿಯಿಲ್ಲ ಸೂರ್ಯನೊಟ್ಟಿಗೆ.
ಎಲ್ಲಿ ಎಲ್ಲಿ? ಬಿಸಿ ಅಲ್ಲ,
ಅದು ಬೇಡ, ಈ ಬಾರಿ ಬಿಸಿ ಯಾಕ?
ಭಾರಿ ಬಿಸಿ.
ಬಹಳ ಬಿಸಿ ಹೇಳುದು ಬೇಡ.
ಹೌದಾ?
ಆಚಾರ್ಯರಿಗೆಲ್ಲ ಬಿಸಿ ಬಹಳ ಗೊತ್ತುಂಟು. ಆಯ್ ಅದೆಂತ ಬಿಸಿ ಅದ.
ಅಲ್ಲ.
ಹಾ, ಕತೆ ಕೇಳಿ.
ಹಾ ಹಾ ಆಗದೆ ನಿಮ್ಮನೀಗ?
ಹಾಗೆ ಬಿಸಿ ಅನ್ನೋ ಕಾರಣಕ್ಕಾಗಿ ಸಂಸಾರ ಮಾಡ್ಲಿಕ್ಕಾಗದೆ ನೇರ ಮನೆಗೆ ಬಂದವಳು. ನಮ್ಮ ಮನೆಗಲ್ಲ, ಆ ಅಪ್ಪಯ್ಯನ ಮನೆಗೆ ಬಂದು ಬಂದಾಗ ಅಪ್ಪಯ್ಯ ಕೇಳಿದ್ರಂತೆ, ಏನ್ ಮಗಳೇ ಯಾಕೆ ಬಂದೆ ಅಂತ.
ಹಾ ಅಲ್ಲ ಅಲ್ಲ, ವಿಶ್ವಕರ್ಮ. ಹೌದು. ಹಾ ಹಾ ಹಾ
ನಮ್ಮ ಯಜಮಾನ್ರು ಸಂಸಾರ ಮಾಡ್ಲಿಕ್ಕೆ ಆಗುದಿಲ್ಲ ಅಪ್ಪಯ್ಯ, ನಮ್ಮ ಯಜಮಾನ್ರು ಬಿಸಿ ಎಂದಂತೆ.
ಹ್ಮ್ ಭಾರಿ ಬಿಸಿ.
ಭಾರಿ ಬಿಸಿ ಬೇಡ, ಆ ಬಿಸಿ ಎಂದಂತೆ.
ಆಯ್ತಾಯ್ತು. ಹಾ ಆಚಾರ್ಯ
ಹಾಗೆ ಹೇಳಿದ ತಕ್ಷಣ ವಿಶ್ವಕರ್ಮಾಚಾರ್ಯ ಸಿಟ್ಟು ಏರಿ ಹೋಯ್ತು.
ಅಲ್ಲ.
ನನ್ನ ಮಗಳಿಗೆ ಹೀಗೆ ಮಾಡ್ಬಿಟ್ಟಿಯಲ್ಲ, ನಿನ್ನ ಬಿಡುದಿರೋ ಕಾರಣಕ್ಕಾಗಿ ಆಚಾರ್ಯ ಸಿಟ್ಟು ಬಂತ.
ಹಾ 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 ಅರ ಅರ.
ಒಂದೇ ಸುತ್ತಿಗೆ ಒಂದೇ ಅರ ಹಿಡ್ತೇ ಬಿಡ್ತಾರೆ ಅವರು.
ಹೌದಪ್ಪ.
ಇವರು ಹಾಗೆ ಮಾಡಿದ್ರು.
ಹಾ ಹಾ
ಅರವನ್ನು ಹಿಡ್ಕೊಂಡ್ರು, ನೇರ ಸೂರ್ಯಮಂಡಲಕ್ಕೆ ಹೋದ್ರು ನೋಡಿ.
ಆಚಾರ್ಯ
ಆಚಾರ್ಯ ಯೋಗ್ಯತೆ ನೋಡಿ ಸ್ವಾಮಿ, ನೇರ ಸೂರ್ಯಮಂಡಲಕ್ಕೆ ಹೋದದ್ದು.
ಅಬ್ಬಬ್ಬಬ್ಬ, ಕ್ಷಣ ಮಾತ್ರದಲ್ಲಿ.
ಹೌದಪ್ಪ, ಸೂರ್ಯಮಂಡಲಕ್ಕೆ ಹೋಗಿ ಆ ಸೂರ್ಯನಿಗೆ ಅರವನ್ನು ಹಿಡಿದಂತೆ.
ಹಾ ಹಾ ಹೌದಾ?
ಅರ ಹಿಡಿದಾಗ ಕೆಲವು ಚೂರಾಗಿ ಬಿತ್ತಂತೆ.
ಹಾ ಬಿತ್ತಂತೆ ಕೇಳಿದೆ ನಾನು.
ನಾನು ಕೇಳಿದ್ದೆ, ನಾವು ತಾನು ಅಲ್ಲಿ ಹೋಗ್ಲಿಲ್ಲ.
ಹ್ಮ್ ಹ್ಮ್
ಹೌದಲ್ಲ? ಆ ಎಷ್ಟೂರು
ಸುಳ್ಳಲ್ಲ, ಅದು ಚೂರು ಅಂದ್ರಪ್ಪ ಮಾರದಿಯ ಅದು ಎಂತ ಹೇಳ್ತಾರಪ್ಪ ಅದಕ್ಕೆಲ್ಲ ಎಂತ ನಿಮ್ಗೆ ಗೊತ್ತಿದ್ದ?
ಹತ್ತು ಹನ್ನೆರಡು ಚೂರು ಅಂದ್ರೆ ನಂಗೂ ಸರಿ ಅಲ್ಲ, ಅದು ಬೇಡ, ನಿಮ್ಗೆ ಗೊತ್ತಿಲ್ವಾ?
ಅಲ್ಲಿ ನಿಮ್ಗೆ ಗೊತ್ತಿಲ್ಲ?
ಅದು ಅದಕ್ಕೆ ಆದಿತ್ಯರ.
ಅದೇ ಆದಿತ್ಯರ ಅದೇ ಎಲ್ಲ ಕಲಾವಿದ
ಯಾವ ಆದಿತ್ಯರ? ಅಲ್ಲ, ಕಲಾವಿದ ಆದಿತ್ಯ ಅಲ್ಲ ಬರ್ರ, ದೋಸೆ ಹೋಯ್ತು ಆದಿತ್ಯರು,
ಹೌದಲ್ಲ, ದ್ವಾದಶ ದ್ವಾದಶಾದಿತ್ಯರು ಹೇಳಿ ನೀವು ನೀವು ಹೇಳಿ.
ದೋಸೆ ಹೋಯ್ತು ಆದಿತ್ಯ.
ದ್ವಾದಶಾದಿತ್ಯರು.
ಅದೇ ಆದಿತ್ಯರು.
ಹಾ
ನೀವು ಹೇಳಿದ ಅತ್ಯಾದಿತ್ಯರೇ. ಹಾಗೆ ನೋಡಿ, ಅಲ್ಲೇ ಯಾರು ಹೇಳಿದ ಕಾರಣ ಅದು ಬಿತ್ತು, ಹಾಗೆ ಹೆಸರಾಯಿತು.
ಹಾ ಕಾರಣ ಹಾ ಹಾ ಹೌದಪ್ಪ.
ಅದು ಆಚಾರ್ಯ ಯೋಗ್ಯತೆ ಅಂತ ಬಹಳ ವಿಶೇಷ ಉಂಟು.
ಹಾ ಮತ್ತೆ
ಅಷ್ಟೇ ಅಲ್ಲ ಸ್ವಾಮಿ, ಈ ನಾಗರಾವ್ ಇಲ್ವಾ ಸುಬ್ರಹ್ಮಣ್ಯ, ನಾಗರಾವಿಗೂ ಆಚಾರ್ಯಗೂ ಬಹಳ ನಂಟುಂಟು.
ಸುಬ್ರಹ್ಮಣ್ಯ. ಹ್ಮ್ ಹೌದೇ?
ಈ ಕಥೆ ಯಾರಿಗೂ ಗೊತ್ತಿಲ್ಲ, ಬೇಕಾದ್ರೆ ಕೇಳಿ.
ಇಲ್ಲ ಸುಳ್ಳು, ನನಗೂ ಗೊತ್ತಿಲ್ಲ. ಎಂತ ಅದ ಕತಿ ಎಂತದು?
ನಮ್ಮ ಹಿರಿಯರೊಬ್ಬರು ಈ ಕಬ್ಬಿಣ ಕೆಲಸ ಮಾಡ್ತಿದ್ರಂತೆ ಶಾಲೆಯಲ್ಲಿ.
ಹಾ ಹಾ ಶಾಲೆ.
ಹೌದೌದು, ಶಾಲೆಯಲ್ಲಿ ಕೆಲಸ ಮಾಡುವಾಗ ಹಿಂಬದಿಲೊಂದು ಹಾವು ಪುಸ್ಪುಸೋ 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 ಅಂತ ಉಂಟಂತೆ.
ಹ್ಮ್ ಹಾ ಹ್ಮ್ ಹೌದಾ?
ಆಚಾರ್ಯ ಮಂಡಿ ಬಿಸಿ ಆಯ್ತು, ಎಲ್ಲಿಂದ ಪುಸುಸು ಶಬ್ದ ಬರ್ತಾ ಉಂಟು ಅಂತ ಹೇಗೆ ತಿರುಗಿ ನೋಡಿದ್ರಂತೆ.
ಹ್ಮ್ ಹಾ ಹ್ಮ್
ಆಗ ಆಚಾರ್ಯ ಹಿಂದೊಂದು ಸುಬ್ರಹ್ಮಣ್ಯ ಬಂದು ಪುಸ್ಪುಸೋ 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 ಅಂತಿತ್ತಂತೆ.
ಹ್ಮ್ ಆಚಾರ ಅಂತಂದ್ರು.
ಆ ಕೇಳಿದ್ರಂತೆ, ಎಲ್ಲ ಸುಬ್ರಹ್ಮಣ್ಯನೇ ಇಲ್ಲಿಗೂ ಬಂದೆಯ, ನನ್ನ ಹಿಂದಿನಿಂದೆಯ ಅಂತ ಹೇಳಿ ತಡ ಮಾಡಲಿಲ್ಲ.
ಹ್ಮ್ ಸುಬ್ರಹ್ಮಣ್ಯನೇ, ಹಾ ಹಿಂದೆಯ. ಹ್ಮ್ ಹಾ
ನಾಗರಾವಿಗೆ ಅವರಿಗೂ ಆ ಒಂದು ನಂಟು, ಆ ಸ್ನೇಹ ಹಾಗಿರ್ಬೇಕೆನ್ನುವ ಕಾರಣಕ್ಕಾಗಿ ಕಾದ ಸರಳನ್ನು ತೆಗೆದು ಮೂರು ಗೆರೆ ಎಳೆದ್ರಂತೆ.
ಹಾ ಯಾವುದು ನಾಗರಾವಿಗ?
ನೋಡಿ, ನಾಗರಾವ್ ಹೆಡೆ ಬಿಚ್ಚಿದಾಗ ಗೆರೆ ಕಾಣುದಿಲ್ವಾ?
ಹಾ ಹಾ ಹೌದಾ, ಗೆರೆ ಕಾಣ್ತದೆ.
ಅದು ಹಾಕಿದ್ಯಾರು?
ಯಾರದು?
ನಮ್ಮ ಹಿರಿಯವರು, ಆಚಾರ್ಯ ಹಾಕಿದ್ದು.
ಅಬ್ಬಾಬಾಬಾ, ನಿಮ್ಮ ಅಲ್ಲ ಆಚಾರ ಪ್ರಭಾವ ಎಲ್ಲೆಲ್ಲ ಬೀರಿತು ಮಾರ.
ಮತ್ತೆ ಆಗ ಅವ್ರು ಹಾಕಿತ್ತು ಮೂರು ಗೆರೆ, ಈಗ ಹುಟ್ಟು ನಾಗರಿಗೆಲ್ಲ ಮೂರಿಲ್ಲ, ಒಂದೊಂದುವರೆ ಒಂದು ಕಾಲೆಲ್ಲ ಉಂಟು.
ಹ್ಮ್ ಹಾ ಹಾ ಕೆಲವು ತೋರತ್ತು ತೋರುವುದಿಲ್ಲ.
ತೋರುವುದಿಲ್ಲ. ಇರ್ಲಿ, ಆಗ ಪ್ರಯೋಗ ಮಾಡಿದ ಆಚಾರ್ಯ ಅಂತ ಆಗ್ಲಿಲ್ವಾ?
ಹಾ ಅಂತೂ ಮೂಲದಲ್ಲಿ ಒಂದು ಸ್ಥಾಪನೆ ನಿಮ್ದೆ.
ಖಂಡಿತ ಹೌದು.
ಹೌದು.
ಎಲ್ಲಿವರೆಗೆ ಕೇಳಿದ್ರೆ ಆಚಾರ್ಯರಿಗೆ ನಾಗರಾವ್ ಕಚ್ಚುವುದಿಲ್ಲ.
ಹಾ ಎಂತ
ಹ್ಮ್
ಎಂತ ಎಂತ ಎಂತ?
ಆಚಾರ್ಯರಿಗೆ ನಾಗರಾವ್ ಕಚ್ಚುವುದಿಲ್ಲ,
ಒಂದೊಮ್ಮೆ ಕಚ್ಚಿದ್ರೆ
ಆಚಾರ್ಯರು ಬದುಕುವುದಿಲ್ಲ.
ಎಂತ ವಿಶೇಷ? ಎಲ್ಲರೂ ಹಾಗೆಲ್ಲ ಕಚ್ಚಿರ ಆಚಾರದಲ್ಲಿ ಎಲ್ಲ ಶೆಟ್ರು ಬದುಕುದಿಲ್ಲ, ಮತ್ತೊಬ್ಬರು ಬದುಕುದಿಲ್ಲ.
ಎಂತ ಉಳಿದ ಸುದ್ದಿ ನಾವು ಬೇಡ, ಆಚಾರ್ಯದ ಮಾತ್ರ ಹೇಳುದು ನಾನು.
ಹಾ ಏನದು ಆಚಾರ ಕಚ್ಚಿರ ಬದುಕುದಿಲ್ಲ ಅಂದ್ರೆ ಅಷ್ಟು ವಿಶೇಷ ಅಂತ ಹಾಗಾದ್ರೆ.
ಆ ವಿಶೇಷ ಅಂದ್ರೆ ನಿಮ್ ಲೆಕ್ಕ ಆಚಾರ್ಯ ನಾಗರಾವ್ ಕಚ್ಚಿ ಸಾಯುವುದಲ್ಲ,
ಹಾ ಮತ್ತೆ ಯಾಕೆ ಸಾವುದವರು
ನಾಗರಾವ್ ಕಚ್ಚಿದ ಮೇಲೂ ಆಚಾರ್ಯ ಬದುಕುವುದೇ.
ಅಂದ್ರೆ ಆಚಾರ ಹತ್ರ ಅಷ್ಟು ವಿಷಯ ಇತ್ತೆ.
ಆಚಾರ್ಯ ಹತ್ರ ವಿಷಯ ಉಂಟು ಅಂತಲ್ಲ ಸ್ವಾಮಿ, ಅವಮಾನ. ನಾಗರಾವ್ ಕಚ್ಚಿದ ಮೇಲೆ ನಾವು ಬದುಕುವುದೇ ಎನ್ನೋ ಕಾರಣ ಮರ್ಯಾದೆ ಪ್ರಶ್ನೆಗಾಗಿ ಆಚಾರ್ಯ ಆತ್ಮಹತ್ಯೆ ಮಾಡಿಕೊಳ್ಳುವುದು ಅದು ಯೋಗ್ಯತೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ.
ಹಾ ಮರ್ಯಾದೆ ಪ್ರಶ್ನೆ. ಹಾ ಹಾ ಹಾ
ಇನ್ನೂ ಹೇಳ್ತೇನೆ, ಬ್ರಾಹ್ಮಣರಿಗೆ ಕೆಲಸ ಕೊಟ್ಟದ್ದು ಯಾರು?
ಹೇಳಿ. ಸುಳ್ಳಲ್ಲ, ಈ ಬ್ರಾಹ್ಮಣರಿಗೆ ಕೆಲಸ ಕೊಟ್ಟದ್ದು ಯಾರ?
ಆಚಾರ್ಯ.
ಹಾ ಇದು ಇದು ಬೇಕಿತ್ತು ನನಗೆ. ಹೇಳಿ ಅದು ಎಂತ ಕತಿ ಅಂತ ಹೇಳಿದ್ರು.
ನೋಡಿ, ಬ್ರಾಹ್ಮಣರ ಬಗ್ಗೆ ಗೌರವ ಉಂಟು, ಪ್ರಶ್ನೆ ಇಲ್ಲ, ಉಂಟು ಉಂಟು ಬ್ರಾಹ್ಮಣರೇ, ಹೌದು, ನಂಬಿದ್ದೇವೆ.
ಹಾ ಹಾ ಅದು ಯಾವತ್ತುಂಟು. ಬ್ರಾಹ್ಮಣೋ ಮಮ ದೇವತಾ, ಕಣ್ಣಿಗೆ ಕಾಣುವ ದೇವರು ಯಾರು ಕೇಳ್ರೆ ಬ್ರಾಹ್ಮಣರೇ ಅಂತ ನಾವು ನಂಬಿದ್ದೇವೆ. ಮುಂದುವರ್ಷ ವಿಷಯ ಅಂತ.
ಆದ್ರೆ ಕೆಲಸ ಏನು ಹೇಳಬೇಕು ಗೊತ್ತುಂಟ? ಈಗ ನಾವು ಒಂದು ಕಲ್ಲನ್ನು ತಂದು ಮೂರ್ತಿಯನ್ನಾಗಿಸ್ತೇವೆ, ಕೆತ್ತಿ, ಹೌದಾ?
ಹಾ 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 ಹ್ಮ್
ಬ್ರಾಹ್ಮಣರ ಕೆಲಸ ಏನು? ಪೂಜೆ ಮಾಡುವುದು. ಈಗ ನಾವು ಕಲ್ಲನ್ನು ತಂದು ಅದನ್ನು ಮೂರ್ತಿಯನ್ನಾಗಿಸಿ ಕೊಡದೇ ಇದ್ರೆ ಆ ಬ್ರಾಹ್ಮಣರು ಯಾವುದು ಪೂಜೆ ಮಾಡ್ತಾರೆ?
ಹಾ ಹಾ ಹಾ
ವಿಚಾರ ಮಾಡಿ, ನಾವು ಮೂರ್ತಿ ಮಾಡಿ ಕೊಟ್ಟರೆ ಮಾತ್ರ ಪ್ರತಿಷ್ಠಾಪನೆ ಮಾಡಿ ಅವ್ರು ಅದಕ್ಕೆ ಪೂಜೆ ಮಾಡುವುದು.
ಹಾ.
ಆ ನಾವು ಕೆಲಸ ಕೊಟ್ಟದ್ದು ನಾವು.
ಆಚಾರ್ಯ, ನೀವು ಎಲ್ಲಿಂದೋ ಒಂದು ಕಲ್ಲು ತಕೊಂಡು ಬಂದು ಅದನ್ನು ಕೆತ್ತಿ ವಿಗ್ರಹ ಮಾಡಿ ಸುಂದರವಾದ ಮೂರ್ತಿಯನ್ನಾಗಿಸಿ
ಆ ತಂದು ಕೆತ್ತಿ ಮೂರ್ತಿಯನ್ನಾಗಿಸಿ ಆಗಿಸಿ
ಬ್ರಾಹ್ಮಣರು ಅದನ್ನು ತಕೊಂಡು ಹೋಗಿ ಒಂದು ಗುಡಿಯೊಳಗೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡದೇ ಇದ್ರೆ ನೀವು ಕೆತ್ತದ ಮೂರ್ತಿ ಬೆಲೆ ಬತ್ತ ಆಚಾರ್ಯ?
ಹಾ ಮಾಡಿ ಆ.